ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ನಿಮ್ಮನೆ ಮಗಳು Sowmya, Sowmya my lifestyle ಚಾನಲ್ಗೆ ಸ್ವಾಗತ. ಇದು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಸೊ ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡ್ದೇ ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಫೈನಲಾಗಿ ನಾನು ಈ ಥರ ಸಿಂಪಲ್ಲಾಗಿ ರಂಗೋಲಿ ಹಾಕ್ಕೊಂಡೆ. ರಂಗೋಲಿ ಹಾಕ್ಕೊಂಡ್ಮೇಲೆ ಈ ಥರ ಕೈ ಮುಕ್ಕೊಂಡು ಒಳಗಡೆ ಬಂದರೆ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಅಲ್ವಾ. ಇನ್ನು ನಾನು ಹೂವು ಎಲ್ಲ ನಿನ್ನೆ ಗುರುವಾರನೇ ಹಾಕ್ಕೊಂಡಿದ್ದೆ, ಪೂಜೆ ಮಾಡಿದ್ನಲ್ಲ. ಇನ್ನು ನನ್ನ ಮಗ ಬೆಳಗ್ಗೆ ಹೊತ್ತಮ್ಮ ನಾನು ಪೂಜೆ ಮಾಡ್ತೀನಮ್ಮ ಇವತ್ತು ಅಂತ ಹೇಳಿಬಿಟ್ಟು ಮನೆಯೆಲ್ಲ ಆವಾಗಲೇ ಒರೆಸಿ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ನಲ್ಲ. ಸೊ ಹಾಗಾಗಿ ಅವನೇ ಪೂಜೆ ಮಾಡ್ತೀನಿ ಅಂತ ಹೇಳ್ದ. ಸರಿ ಮಾಡಪ್ಪ ಅಂತ ಹೇಳಿಬಿಟ್ಟು ಅವ್ರ ಮನಸ್ಸಿಗೆ ಯಾಕೆ ಬೇಜಾರು ಮಾಡೋದು ಅಂತ ಹೇಳಿ ಇನ್ನು ಚಿಕ್ಕವನು ಇನ್ನೂ ರೆಡಿ ಆಗ್ತಾ ಇದ್ದ. ಇನ್ನು ನಾನು ತಿಂಡಿ ಏನು ಬೆಳಗ್ಗೆ ಮಾರ್ನಿಂಗ್ ಏನು ಮಾಡೋಕ್ಕೆ ಹೋಗಲಿಲ್ಲ. ಸೊ 8:40ಯಿಂದ 12:30ವರೆಗೂ ಅಷ್ಟೇ ಏನಾದರೂ ಸ್ನ್ಯಾಕ್ಸ್ ಕೊಟ್ಟು ಕಳಿಸ್ಬೇಕಾಗಿತ್ತು ಮಕ್ಕಳಿಗೆ, ಲಂಚ್ ಬಾಕ್ಸ್ ಏನಿರಲಿಲ್ಲ. ಸೊ ಅವ್ರು ಬೆಳಗ್ಗೆ ಹೊತ್ತು ಕೂಡ ಅಷ್ಟೇನು ತಿನ್ನೋಕ್ಕೆ ಹೋಗಲ್ಲ, ಅವ್ರು ಲೈಟಾಗೆ ತಿನ್ನೋದು ತಿಂಡಿನ. ಹಾಗಾಗಿ ನಾನು ಇದ್ಕಿನ ಬೇಳೆ ಸಾಂಬಾರು ಮಾಡಿದ್ದೆ ನಿನ್ನೆ, ಅದನ್ನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಅದಕ್ಕೆ ಸ್ವಲ್ಪ ಬಿಸಿ ಅನ್ನ ಮಾಡಿಕೊಂಡು ರವೆ ರೊಟ್ಟಿ ಹಾಕ್ಕೊಂಡಿದ್ದೆ. ಇನ್ನು ಚೆನ್ನಾಗಿರುತ್ತಲ್ಲ ರೊಟ್ಟಿ ಜೊತೆಗೆ ಅಂತ ಹೇಳಿಬಿಟ್ಟು ರೊಟ್ಟಿ ಹಾಕ್ಕೊಟ್ಟಿದ್ದೆ. ಹಾಗೆ ತಿಂದರು ಇಬ್ಬರು ಒಂದೊಂದು ತಿಂದ್ಕೊಂಡು ರೆಗ್ಯುಲರಾಗಿ ಹಾಲು ಕುಡ್ಕೊಂಡು ಮಾರ್ನಿಂಗ್ ಡ್ರಿಂಕ್ ಇರುತ್ತೆ ಒಂದು, ಮಕ್ಳಿಗೋಸ್ಕರನೇ ಮಾಡೋದು. ಅದನ್ನು ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಸಾರಿ, ಸರಿಯಾಗಿ ವೀಡಿಯೋ ಹಾಕೋಕ್ಕಾಗ್ತಾಯಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಸ್ವಲ್ಪ ಹೆಲ್ತ್ ಒಂದು ಸ್ವಲ್ಪ ಪ್ರಾಬ್ಲಮ್ ಇದೆ, ಅದಕ್ಕೋಸ್ಕರ ಅಷ್ಟೇ. ಇಲ್ಲ ಅಂತಂದರೆ ರೆಗ್ಯುಲರಾಗೆ ನಾಳೆಯಿಂದ ಅಂತೂ ಕಂಪಲ್ಸರಿ ಪ್ರತಿಯೊಂದು ವೀಡಿಯೋದಲ್ಲೂ ಏನಾದರೂ ಒಂದು ಇನ್ಫಾರ್ಮೇಷನ್ ಅನ್ನೋದು ಬಂದೇ ಸಿಕ್ಕೇ ಸಿಗುತ್ತೆ ನಿಮಗಂತೂ. ವಿಡಿಯೋ ನೋಡೋರಿಗೆ ಲಾಸ್ ಅಂತೂ ಆಗಲ್ಲ, ಏನಾದರೂ ಒಂದು ಮೆಸೇಜ್ ಅಂತೂ ಪಕ್ಕ ಇದ್ದೇ ಇರುತ್ತೆ. ಇನ್ನು ಈ ಥರ ಫೈನಲಾಗಿ ಪೂಜೆ ಎಲ್ಲ ಮಾಡ್ಕೊಂಡ. ನಾನು ಅಡುಗೆ ಮನೆ ಒಂದು ಸ್ವಲ್ಪ ಮೇಕ್ ಓವರ್ ಮಾಡಬೇಕು, ಒಂದು ಸ್ವಲ್ಪ ಚೇಂಜಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಸ್ವಿಚ್ ಬೋರ್ಡ್ ಇಲ್ಲ ಅಡುಗೆ ಮನೆಯಲ್ಲಿ. ನೋಡೋಣ, ಟ್ರೈ ಮಾಡ್ತೀನಿ ನಾನು ಕೂಡ. ಏಕೆ ಅಂತ ಅಂದರೆ ನನಗೆ ಯೂಟ್ಯೂಬ್ ಮಾಡ್ತೀನಿ ಅಂತ ಒಂದು ಐಡಿಯಾನೇ ಇರಲಿಲ್ಲ ಫ್ರೆಂಡ್ಸ್. ಸುಮ್ಮನೆ ದಿಢೀರಂತ ಮಾಡಬೇಕು ಅಂತ ಆಸೆ ಇತ್ತು, ಬಟ್ ನಾನು ಮಾಡ್ತೀನಿ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಅದನ್ನು ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ಇನ್ನು ಈ ಥರ ಭಕ್ತಿಯಿಂದ ದೇವ್ರನ್ನ ಕೃಷ್ಣನ ಕೇಳ್ಕೊತಾ ಇದ್ದಾನೆ. ನಮ್ಮ ಮನೆ ದೇವರೇ ಕೃಷ್ಣ. ಸೊ ಹಾಗಾಗಿ ಆ ದೇವರು ಇಬ್ಬರು ಕೃಷ್ಣನ ಕರುಣಿಸಿದ್ಬಿಟ್ಟಿದ್ದಾನೆ. ಇಬ್ಬರು ಗಂಡು ಮಕ್ಕಳೇನೆ ನನಗೂ ಕೂಡ. ಇನ್ನು ಈ ಥರ ಪೂಜೆ ಮಾಡಿಕೊಂಡೆ, ಎಷ್ಟು ಖುಷಿ ಆಗ್ತಾಯಿತ್ತು ನೋಡೋಕ್ಕೆ. ಅವನು ತುಂಬ ಇಂಟ್ರೆಸ್ಟಾಗಿ ಪೂಜೆ ಎಲ್ಲ ಮಾಡ್ತಾನೆ. ಇನ್ನು ಮಧ್ಯಾಹ್ನದ ವ್ಲಾಗಿದ್ದು. ಇನ್ನು ನಮ್ಮನೆಯವರು ಕೂಡ ನಾಟಿ ಕೋಳಿ ತೊಗೊಂಡು ಬಂದರು. ಇನ್ನು ಮಾಡ್ಕೊಂಬಿಡೋಣ ಅಡುಗೆನ ಅಂತ ಹೇಳಿಬಿಟ್ಟು. ಎಲ್ಲರೂ ಅಷ್ಟೇ ಕುಕ್ಕರಲ್ಲಿ ಅನ್ನ ಮಾಡೋಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಬೇಗ ಆಗೋಗ್ಬಿಡುತ್ತೆ ಅಂತ ಮಾಡ್ತೀವಿ, ಬಟ್ ಅದರಿಂದ ತುಂಬ ಅಂದರೆ ತುಂಬಾ ಎಫೆಕ್ಟ್ ಇದೆ, ಅಂದರೆ ಪ್ರಾಬ್ಲಮ್ ಇದೆ. ಮಂಡಿ ನೋವು ಬರೋದಾಗಲಿ, ಶೀತ ಹಿಡ್ಕೊಳ್ಳೋದಾಗಲಿ, ಅದು ಅನ್ನ ಬಸ್ದುಬಿಟ್ಟೆ ನಾವು ಮಾಡಬೇಕು. ಆವಾಗಲೇ ಅದೊಂಥರ ರುಚಿನೂ ಇರುತ್ತೆ, ಅದರಲ್ಲಿರೋದೆಲ್ಲ ಏನು ಹಾವಿ ಎಲ್ಲ ಹೋಗುತ್ತೆ, ಪ್ಯೂರಾಗಿರುತ್ತೆ. ನಾವು ಕ್ವಾಲಿಟಿ ಊಟ ಮಾಡಬೇಕಲ್ವ. ಸೊ ಹಾಗಾಗಿ ಈ ಥರ ಎಲ್ಲ ಹಸಿ ಮಸಾಲೆ ಎಲ್ಲ ನೀವು ನೋಡಿದ್ದೀರ ಹೋದ ವೀಡಿಯೋದಲ್ಲೇ. ಮೊಟ್ಟೆ ಕೋಳಿ ಸಾಂಬಾರು ಯಾವ ಥರ ಮಾಡ್ತೀವೋ ಅದೇ ಸೇಮ್ ರೀತಿಯಲ್ಲೇ ನಾಟಿ ಕೋಳಿ ಸಾಂಬಾರು ಮಾಡೋದು. ಇನ್ನು ಕುಕ್ಕರ್ ಇಟ್ಕೊಂಡೆ, ಅಂದರೆ ಎಣ್ಣೆ ಹಾಕ್ಕೊಂಡೆ. ಇನ್ನು ಹಸಿ ಮಸಾಲ ಅಂತಂದರೆ ಒಬ್ಬೊಬ್ಬರು ಈರುಳ್ಳಿನೇ ಹಾಕ್ಬಿಟ್ಟು ಚೆನ್ನಾಗಿ ರೋಸ್ಟ್ ಮಾಡಿಬಿಟ್ಟು ಹಾಕ್ಕೊಂಡ್ಬಿಡ್ತೀರ. ಆ ಥರ ಮಾಡೋಕ್ಕೆ ಹೋಗ್ಬಿಡಿ. ಈ ಥರ ಗ್ರೀನ್ ಕಲರ್ ಗ್ರೇವಿ ಬರುತ್ತೆ. ಅಂತಂದರೆ ಇದಕ್ಕೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಬೆಳ್ಳುಳ್ಳಿ, ಈರುಳ್ಳಿ, ಮೆಣಸು, ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗೆ ಆಡಿಸ್ಕೊಳ್ಳಿ. ಆಡಿಸ್ಕೊಂಡಾದಮೇಲೆ ಇಲ್ಲಿ ನೋಡಿ ನಾಟಿ ಕೋಳಿ ತೊಗೊಂಡು ಬಂದಿದ್ದರು. ಊರಿಗೆ ಹೋಗಿದ್ರು ಅವರೂ ಕೂಡ. ಊರಿಂದ ಬರಬೇಕಾದಾಗ ಸಿಕ್ತಂತೆ ನಾಟಿ ಕೋಳಿ, ಅದಕ್ಕೆ ತೊಗೊಂಡು ಬಂದರು. ಇಲ್ಲೆಲ್ಲ ಪ್ಯೂರ್ ನಾಟಿ ಕೋಳಿ ಸಿಗಲ್ಲ ಬೆಂಗಳೂರು ಕಡೆ, ಇಲ್ಲೆಲ್ಲ ಯಾರು ಸಾಕ್ತಾರೆ ಅಲ್ವಾ. ಪ್ಯೂರ್ ಅಂದರೆ ಕ್ರಾಸ್ ಕೋಳಿ ಅಂತ ಏನೋ ಹೇಳ್ತಾರಲ್ಲ, ಆ ಥರ ಸಿಗುತ್ತೆ, ಬಟ್ ಅಷ್ಟು ಟೇಸ್ಟಿಯಾಗಿರಲ್ಲ. ಅದಕ್ಕೆ ಮಂಡ್ಯಗೆ ಹೋಗಿದ್ರು, ತೊಗೊಂಡು ಬಂದರು. ಇನ್ನು ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ಅವರು ಊರಿಗೆ ನಿನ್ನೆನೇ ಹೇಳಿದರು ತೊಗೊಂಬರ್ತೀನಿ ಅಂತ ಹೇಳಿ, ಅದಕ್ಕೆ ನಮ್ಮನೆಯವರು ಇಲ್ವಲ್ಲ ಅಂದ್ಬಿಟ್ಟು ಬೆಳಗ್ಗೆ ತಿಂಡಿಗೆ ಸಿಂಪಲ್ಲಾಗೆ ನಿನ್ನೆ ಸಾಂಬಾರಿಗೇ ಮೇಂಟೈನ್ ಮಾಡ್ಕೊಂಡ್ವಿ. ಮಕ್ಳಿಗೆ ಹಣ್ಣಿತ್ತು, ಅದನ್ನು ಕೂಡ ಸ್ನ್ಯಾಕ್ಸ್ಗೆ ಕೊಟ್ಟು ಕಳಿಸ್ದೆ ಅಷ್ಟೇ ನಾನು. ಇನ್ನು ಈ ಥರ ನಾಟಿ ಕೋಳಿ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಕಲ್ಲುಪ್ಪು ಹಾಕ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ. ಕಲ್ಲುಪ್ಪು ಹಾಕ್ಕೊಂಡು ಈ ಥರ ಚೆನ್ನಾಗೆ ಬಾಡಿಸ್ಕೊಳ್ಳಿ. ಆ ನೀರು ಕೆಟ್ಟ ನೀರು ಅಂತ ಹೇಳ್ತಾರಲ್ಲ, ಅದು ಎಲ್ಲ ಹೊಲಸೆಲ್ಲ ಹೋಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಇನ್ನು ಈ ಥರ ಇರುತ್ತೆ ಅಡುಗೆ ಮನೆ <laughs> ಮಾಡ್ತಾಯಿದ್ದೀನಿ. ಈಚೆಗಡೆ ಬಿಸಿಲು ಬರಲ್ವಲ್ಲ, ಅದಕ್ಕೆ ಕೈ ಒರೆಸೋ ಬಟ್ಟೆನ ಅಲ್ಲಿ ಹಾಕಿದ್ದೀನಿ ಅಷ್ಟೇ, ಯಾರೂ ತಪ್ಪಾಗಿ ತಿಳ್ಕೊಬೇಡಿ.
ಇನ್ನು ಈ ಥರ ಎಲ್ಲ ಮಸಾಲೆ ಎಲ್ಲ ಆಡಿಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಮುದ್ದೆ ಕೂಡ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನಾಟಿ ಕೋಳಿಗೆ ಮುದ್ದೆ ಬೇಕೇ ಬೇಕಲ್ವ? ಮುದ್ದೆ ಇಲ್ಲ ಅಂತಂದರೆ ಅದು ಸೆಟ್ ಆಗಲ್ಲ, ಅದು ಬರೀ ಓನ್ಲಿ ರೈಸಲ್ಲಂತೂ ತಿನ್ನೋಕ್ಕಾಗಲ್ಲ. ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಇನ್ನು ಹೋದ ವಿಡಿಯೋದಲ್ಲಿ ನೆಮ್ಮದಿ ಶಾಂತಿಗೋಸ್ಕರ ನಮ್ಮನ್ನು ನಾವು ಹೇಗೆ ಅಳವಡಿಸ್ಕೊಡ್ಬೇಕು, ಹೇಗೆ ಬದಲಾವಣೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿದ್ದೆ ನಾನು. ಎಷ್ಟು ಜನಕ್ಕೆ ಇಷ್ಟ ಆಗಿದೆ ಅಂದರೆ ಏನಂತ ಅಂದರೆ ಎಲ್ಲನೂ ಕೂಡ ನಾವು ಪಾಲಿಸ್ಬೇಕಲ್ವ, ಎಲ್ಲ ನಮಗೆ ಗೊತ್ತಿರಲ್ಲ, ಬಟ್ ನಾವು ತಿಳ್ಕೋಬೇಕು. ಪ್ರತಿದಿನ ಒಂದೊಂದು ವಿಷಯನ ಒಳ್ಳೆಯದನ್ನು ತಿಳ್ಕೋಬೇಕು, ಅದನ್ನು ಜೀವನದಲ್ಲಿ ಅಳವಡಿಸ್ಕೋಬೇಕಲ್ವ. ಸೊ ನನಗೆ ಗೊತ್ತಿರೋಷ್ಟು ನಾನು ಹೇಳಿದೆ, ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ, ಓಕೆನಾ? ಇನ್ನು ಈ ಥರ ಮಸಾಲ ಡಬ್ಬ ಯಾವುದು ನಾನು ಸ್ಟೀಲ್ ಬಾಕ್ಸ್ ಇಟ್ಕೊಂಡಿಲ್ಲ. ಯಾಕೆ ಅಂತಂದರೆ ಆ ಮನೆ ಇದ್ದಾಗ ತುಂಬ ಒಂದು ಸ್ವಲ್ಪ ದೊಡ್ಡದಿತ್ತು ಮನೆ, ಇದು ತುಂಬ ಚಿಕ್ಕದಿದೆ, ಆ್ಯಂಡ್ ಸಜ್ಜಾಗಳು ಬೇರೆ ಇಲ್ಲ. ಅದಕ್ಕೆ ನಾನು ಏನು ಮಾಡಿದ್ದೀನಿ, ತಟ್ಟೆ ಸ್ಟ್ಯಾಂಡ್ ಓಡಿಸ್ಕೊಂಡು ಅಲ್ಲೇ ಜೋಡಿಸ್ಕೊಂಡಿದ್ದೀನಲ್ವ, ಅದೆರಡೇ ಇರೋದಷ್ಟೇ, ಇನ್ನೆಲ್ಲೂ ಸಜ್ಜ ಎಕ್ಸ್ಟ್ರಾ ಇಲ್ಲವೇ ಇಲ್ಲ. ನಾವು ಓಡಿಸ್ಕೊಳ್ಳೋಕ್ಕೂ ಕೂಡ ಆಗಲ್ಲ, ಅದೆಲ್ಲ ಟೈಲ್ಸ್ ಹಾಕ್ಬಿಟ್ಟಿದ್ದಾರಲ್ಲ, ಎಲ್ಲ ಕ್ರ್ಯಾಕ್ ಬಿಟ್ಕೊಂಡ್ಬಿಡುತ್ತೆ ಅಂತ ಹೇಳಿಬಿಟ್ಟು ಫಿಲ್ಟರ್ಗೊಂದು ಪಾಯಿಂಟ್ ಕೊಟ್ಟಿದ್ರು ಅಷ್ಟೇ. ಸಜ್ಜ ಯಾವುದು ಎಕ್ಸ್ಟ್ರಾ ಇಟ್ಕೊಂಡಿಲ್ಲ. ಆದರೂ ನಾನು ಈ ಥರ ಮೇಂಟೈನ್ ಮಾಡಿ ಇಟ್ಕೊಂಡಿದ್ದೀನಿ. ಬಟ್ ಆದ್ರೂ ಮುಂದಿನ ದಿನಗಳಲ್ಲಿ ಇದನ್ನು ಚೇಂಜ್ ಮಾಡಬೇಕು, ಅಂದರೆ ಕಿಚನ್ ಮೇಕ್ ಓವರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಮಾಡೇ ಮಾಡ್ತೀನಿ. ಹಾಗೆ ಅಡುಗೆ ಮಾಡ್ತಾ ಮಾಡ್ತಾ ಈ ಥರ ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಫೈನಲಿ ನೋಡಿ ಎಲ್ಲ ನೀರೆಲ್ಲ ಸುಂಡ್ಕೊಂಡು ಚೆನ್ನಾಗೆ ಎಣ್ಣೆ ಬಿಡ್ತಾ ಇದೆ. ಅದು ಚೆನ್ನಾಗಿ ಅದು ಉಪ್ಪು ಖಾರ ಎಲ್ಲ ಹಿಡಿಬೇಕು. ಒಬ್ಬೊಬ್ಬರು ಏನು ಮಾಡ್ತೀರಾ ಅಂತಂದರೆ ಮಸಾಲೆ ಹಾಕಿದ ತಕ್ಷಣ, ಅಂದರೆ ಹಸಿ ಮಸಾಲೆ ಹಾಕಿದ ತಕ್ಷಣವೇ ಕುಕ್ಕರ್ಗೆ ನೀರು ಹಾಕ್ಬಿಟ್ಟು, ಅಂದರೆ ಚಿಕನ್ಗೆ ನೀರು ಹಾಕ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು 5-6 ವಿಷಲ್ ಕೂಗಿಸ್ಬಿಡ್ತೀರಾ. ಆ ಥರ ಮಾಡೋಕ್ಕೆ ಹೋಗಬೇಡಿ, ಈ ಥರ ಮಾಡಿ ಫ್ರೆಂಡ್ಸ್, ಓಕೆನಾ? ತುಂಬ ಚೆನ್ನಾಗಿ ಚಿಕನ್ ಕೂಡ ಸಾಫ್ಟಾಗಿ ಟೇಸ್ಟಾಗಿ ಉಪ್ಪು ಖಾರ ಎಲ್ಲ ಹಿಡ್ಕೊಂಡಿರುತ್ತೆ, ಅದಕ್ಕೆ ಚೆನ್ನಾಗಿ ಮ್ಯಾಚ್ ಆಗಿರುತ್ತೆ, ತಿನ್ನಲಿಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇನ್ನು ಈ ಥರ ಎಲ್ಲ ಫೈನಲಾಗಿ ಆಯ್ತಲ್ಲ, ಅದೇ ಹಸಿ ಮಸಾಲ ಜಾರ್ ಬಟ್ಲಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಒಂದು 5-6 ವಿಷಲ್ ಸಾಕು ನಾಟಿ ಕೋಳಿ. ಆಮೇಲೆ ಮಸಾಲೆನೂ ಹಾಕೋಬೇಕಲ್ಲ, ಅಂದರೆ ಇದು ಚಕ್ಕೆ ಲವಂಗ ಕಾಯಿ ಎಲ್ಲ ಹಾಕ್ಕೊಂಡು ಆಡಿಸ್ತೀವಲ್ಲ, ಗರಂ ಮಸಾಲ ಎಲ್ಲ ಹಾಕ್ಕೊಂಡು ಆಡಿಸ್ತೀವಲ್ಲ, ಸೊ ಆವಾಗಲೂ ಒಂದು ಸ್ವಲ್ಪ ಬೇಯಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ವಿಷಲ್ನ ಒಂದು 5ರಿಂದ 6 ವಿಷಲ್ ಕೂಗಿಸ್ಕೊತಾ ಇದ್ದೀನಿ. ಇಲ್ಲಿ ಒಂದು 3 ವಿಷಲ್ ತೋರಿಸಿದ್ದೀನಿ ಅಷ್ಟೇ. 6 ವಿಷಲ್ ಅಂತೂ ಬೇಕೇ ಬೇಕು ಕಂಪಲ್ಸರಿ. ಇನ್ನು ಈ ಥರ ಫೈನಲಾಗಿ ವಿಷಲ್ ಕೂಡ ಹೋಗಿತ್ತು, ಅನ್ನ ಕೂಡ ರೈಸ್ ಕೂಡ ಆಗಿತ್ತು. ಈ ಥರ ಹುರ್ಗಡ್ಲೆ, ಗಸಗಸೆ, ಸೋಂಪು, ಚಕ್ಕೆ, ಲವಂಗ, ಒಂದು ಅನಾನಸ್, ಮರಾಠಿ ಮೊಗ್ಗು, ಆಮೇಲೆ ಟೊಮೊಟೊ ಒಂದು, ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಈ ಥರ ಎಲ್ಲ ಜಾರ್ ಬಟ್ಲಿಗೆ ಹಾಕ್ಕೊಂಬಿಡಿ ಸಣ್ಣಕ್ಕೆ. ಅಂದರೆ ಒಳ್ಕಲ್ಲಿದ್ದರೆ ತುಂಬ ಅಂದರೆ ತುಂಬ ಟೇಸ್ಟಾಗಿ ಬರುತ್ತೆ. ಒಳ್ಕಲ್ಲು ಇದೆ, ಬಟ್ ತೊಗೊಂಡು ಬರಬೇಕಷ್ಟೇ, ಅದನ್ನು ತೋರಿಸ್ತೀನಿ ನಾನು. ಇನ್ನು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಇನ್ನು ಇದು ಬೇಯ್ತಾ ಇತ್ತಲ್ಲ, ಒಂದು ಸ್ವಲ್ಪ ಇದು ನಾಟಿ ಕೋಳಿ ಬೇಯೋದು ಒಂದು ಸ್ವಲ್ಪ ಲೇಟ್ ಆಗುತ್ತಲ್ಲ, ಇನ್ನು ನಾನು ಮಸಾಲೆ ಆಡಿಸ್ಕೊಂಡು ಆ ಈರುಳ್ಳಿ ಎಲ್ಲ ರೋಸ್ಟ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಒಂದು ಸ್ವಲ್ಪ ಬೇಯ್ತಾ ಇರಲಿ ಅಂತ ಹೇಳಿಬಿಟ್ಟು ಈ ಥರ ಮಾಡ್ಕೊಂಡು ಖಾರ ಪುಡಿ ಹಾಕ್ಕೊಂಡೆ. ಇದು ಮಟನ್ ಮಸಾಲ ಪೌಡರು, ಹಸಿ ಮಸಾಲ ಪುಡಿ ಅಂತ ಹೇಳ್ತೀನಲ್ಲ ಯಾವಾಗ್ಲೂ, ಅದೇ ಇದು. ಇನ್ನು ಅದು ಕೂಡ ಬೇಯ್ತಾ ಇರಲಿ ಅಂದ್ಬಿಟ್ಟು ಸೈಡಲ್ಲಿ ಹಾಗೆ ಅದ್ರ ಪಾಡ್ಗೆ ಅದು ಚೆನ್ನಾಗಿ ಇದಾಗ್ತಾ ಇರಲಿ, ಬೇಯ್ತಿರಲಿ ಅಂತ ಹೇಳಿ ಖಾರ ಎಲ್ಲ ಇಟ್ಕೊಳ್ಳಿ ಅಂದ್ಬಿಟ್ಟು ಖಾರ ಕೂಡ ಹಾಕ್ಕೊಂಡೆ ಎಷ್ಟು ಬೇಕೋ ಅಷ್ಟು. ಇನ್ನು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಅದನ್ನು ಕೂಡ ರುಬ್ಕೊಂಡೆ. ಬಾಣಲಿಗೆ ಎಣ್ಣೆ ಬಿಟ್ಕೊಂಡಿದ್ದೀನಿ, ಅದನ್ನು ಕೂಡ ನೋಡ್ಕೋತಾ ಇದ್ದೀನಿ. ಇನ್ನು ಸಾಂಬಾರು ಈರುಳ್ಳಿ ಹಾಕಿದ್ರಂತೂ ಇದು ಸಿಕ್ಕಾಪಟ್ಟೆ ಟೇಸ್ಟ್ ಕೊಡುತ್ತೆ. ಹಸಿ ಈರುಳ್ಳಿ ತಿನ್ನಲ್ವಲ್ಲ, ಸೊ ಹೀಗೆ ಮಾಡ್ಕೊಂಬಿಟ್ರೆ ಅದು ಕೆಂಪಗಾಗ್ಬಿಟ್ರೆ ತುಂಬ ಮನೆಯೆಲ್ಲ ಗಮ್ ಅಂತ ಇರುತ್ತೆ. ಹಾಗೆಯೇ ಸಾಂಬಾರು ಈರುಳ್ಳಿ ಬಳಸ್ಬಿಟ್ಟು ಅಡುಗೆ ಮಾಡಿದ್ರೆ ಸಿಕ್ಕಾಪಟ್ಟೆ ಟೇಸ್ಟಾಗಿರುತ್ತೆ. ಇನ್ನು ನೋಡಿ ಯಾವ ಥರ ಚೆನ್ನಾಗೆಲ್ಲ ಎಣ್ಣೆ ಬಿಟ್ಕೊಂಡು ಚೆನ್ನಾಗಿ ಕುಕ್ಕಾಗಿದೆ ಅದು. ಇನ್ನು ಇಲ್ಲೂ ಹಾಕ್ಕೊಂಡು ಬೇಯಿಸ್ಕೋತೀವಲ್ಲ, ಆವಾಗ ಇನ್ನೂ ಚೆನ್ನಾಗಿ ಸಾಫ್ಟಾಗಿ ಬೇಯುತ್ತೆ ಚಿಕನ್ನೆಲ್ಲ. ಇಲ್ಲಿ ನೋಡಿ ಈ ಥರ ಮಿಕ್ಸ್ ಕೊಟ್ಕೊಂಡೆ. ಮಿಕ್ಸ್ ಕೊಟ್ಕೊಂಡು ಆದಮೇಲೆ ಚೆನ್ನಾಗಿ ಬೇಯ್ತಾ ಇತ್ತಲ್ಲ ಅದು. ಇನ್ನು ಹಾಗೆ ಸೈಡಲ್ಲಿ ಕೂಡ ಖಾರ ರುಬ್ಬಿ ಇಟ್ಕೊಂಡಿದ್ನಲ್ಲ ಅದನ್ನು ಕೂಡ ಹಾಕೋತಾ ಇದ್ದೀನಿ. ಅಂದರೆ ನನಗೆ ಜಾಸ್ತಿ ಅಂತ ಅನ್ನಿಸ್ತು, ಅದಕ್ಕೆ ನಾನೇನು ಮಾಡಿದೆ, ನೋಡೋಣ ಸಾಂಬಾರಿದು ನಾಟಿ ಕೋಳಿ ಸಾಂಬಾರು ಒಂದು ಸ್ವಲ್ಪ ತಳ್ಳಗೆ ಇರಬೇಕಲ್ವ, ಜಾಸ್ತಿ ಗಟ್ಟಿ ಆಗಿಬಿಟ್ರೆ ಅದು ಅಷ್ಟು ಟೇಸ್ಟ್ ಸಿಗಲ್ಲ. ಏನೋ ಒಂಥರ ಮಸಾಲೆ ಸಾಂಬಾರಲ್ಲಿ ತಿನ್ನೋ ಥರ ಆಗುತ್ತೆ. ಈ ಕುಡಿತಾರಲ್ಲ ಸಾಂಬಾರು, ಅವ್ರಿಗೆ ಸಟ್ಟಾಗಲ್ಲ ಇದು. ಅದು ನಮ್ಮನೆಯವ್ರು ತೆಳ್ಳಗೆ ಮಾಡಮ್ಮ ಅಂತ ಹೇಳಿದ್ರು. ಹಾಗಾಗಿ ಈ ಥರ ಫೈನಲ್ಲಾಗೆ ಅದು ಮೊಟ್ಟೆದೆಲ್ಲ ಇರುತ್ತಲ್ಲ ಅದನ್ನೆಲ್ಲ ಹಾಕ್ಕೊಂಡು ಇದನ್ನು ಹಾಕಿದ್ಮೇಲೆ ಒಂದು 10 ನಿಮಿಷ ಕಾಲು ಗಂಟೆ ಸೌಟು ಹಾಕೋಕೆ ಹೋಗ್ಬಿಡಿ, ಏಕೆಂದರೆ ಅದು ಮೊಟ್ಟೆ ಎಲ್ಲ ಒಡೆದೋಗ್ಬಿಡುತ್ತೆ. ನೋಡಿ ಅದೇ ಚೆನ್ನಾಗಿ ಬೆಂದ ಮೇಲೆ ಚೆನ್ನಾಗಿ ಕುದೀತಾ ಇದೆ. ಆವಾಗ ನಿಧಾನಕ್ಕೆ ಈ ಥರ ಸೌಟು ತೊಗೊಂಡು ಈ ಥರ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಮೊಟ್ಟೆ ಎಲ್ಲ ಬೆಂದ್ಕೊಂಡಿದೆ. ಅದಿನ್ನೂ ಬೇಯ್ತಾನೆ ಇರಲಿ ಅಂದ್ಬಿಟ್ಟು ನಾನು ಕೂಡ ಸೈಡಲ್ಲಿ ಮುದ್ದೆಗೂ ಕೂಡ ಇಟ್ಕೊಂಡಿದ್ದೀನಿ. ಇನ್ನು ಚೆನ್ನಾಗೆಲ್ಲ ಕುಕ್ಕಾಗಿ ಚೆನ್ನಾಗೆಲ್ಲ ಎಣ್ಣೆ ಬಿಟ್ಕೊಂಡಿತ್ತಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು ಆವಾಗಲೂ ಕೂಡ ಹಾಕ್ಕೊಂಡಿದ್ದೀವಿ. ಉಪ್ಪನ್ನ ನೋಡಿ ಹಾಕ್ಕೊಳ್ಳಿ, ಓಕೆನಾ. ಇನ್ನು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೆ, ಚೆನ್ನಾಗಿ ಬೇಯ್ತಾ ಇರಲಿ ಅಂತ ಹೇಳಿಬಿಟ್ಟು ಸೈಡಲ್ಲಿ ಮುದ್ದೆಗೂ ಕೂಡ ಆವಾಗಲೇ ಹಸಿಟ್ಟು ಕೂಡ ಹುಯ್ಕೊಂಡಿದ್ದೆ. ಮುದ್ದೆ ಮಾಡೋದು ಒಂದು ವೀಡಿಯೋ ಸಪ್ರೇಟ್ ವೀಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್, ಓಕೆನಾ. ಇನ್ನು ಈ ಥರ ಸಾಂಬಾರೆಲ್ಲ ಫೈನಲಿ ಚೆನ್ನಾಗಿ ಕುಕ್ ಆಗ್ತಾ ಇದೆ. ಮನೆಯೆಲ್ಲ ಗಮ್ ಅಂದಾಯಿತು. ಸಾಂಬಾರು ಕೂಡ ಅಷ್ಟೇ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿ ಬಂದಿತ್ತು. ಇವತ್ತಿಗೆ ಎಷ್ಟು ಬೇಕೋ ಅಷ್ಟೇ ನಾನು ಮಾಡ್ಕೊಂಡಿದ್ದು. ಇನ್ನು ನಾಳೆ ಶನಿವಾರ ಅಲ್ವಾ, ಶನಿವಾರ ತಿನ್ನೋಕ್ಕೆ ಹೋಗಲ್ಲ, ನಾನ್ ವೆಜ್ ಆಗಲಿ ಏನಾಗಲಿ ತಿನ್ನೋಕ್ಕೆ ಹೋಗಲ್ಲ. ಈ ಥರ ಫೈನಲಾಗಿ ಸಾಂಬಾರು ಚೆನ್ನಾಗಿ ಕುದೀತಾ ಇದೆ. ಮುದ್ದೆಗೂ ಕೂಡ ಇಟ್ಕೊಂಡಿದ್ನಲ್ಲ ಅದು ಕೂಡ ಎಲ್ಲ ರೆಡಿಯಾಗಿದೆ. ಇವಾಗ ತಿರ್ಕೊಬೇಕಷ್ಟೇ.
ಯಾರೆಲ್ಲ ಹೀಗೆ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ಹೀಗೆ ಸಪೋರ್ಟ್ ಮಾಡಿ. ಅಂದರೆ ಒಂದು ಏನಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡ್ತಾ ಇಲ್ಲ, ಆ್ಯಂಡ್ ವಿಡಿಯೋ ನೋಡ್ತಾ ಇದ್ದೀರಾ, ಪ್ರತಿದಿನ ನೋಡ್ತಾ ಇದ್ದೀರಾ, ಬಟ್ ಲೈಕ್ ಕೊಡ್ತಾ ಇಲ್ಲ, ಕಮೆಂಟ್ಸಲ್ಲಿ ಏನು ತಿಳಿಸ್ತಾ ಇಲ್ಲ. ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಹಾಗೆ ಒಂದು ಲೈಕ್ ಕೊಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಬೆಲ್ಲೈಕಾನ್ ಬಟನ್ ಇದೆ, ಹಾಲ್ ಅಂತ ಕ್ಲಿಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ, ಓಕೆನಾ? ಇನ್ನು ನೋಡಿ ಯಾವ ಥರ ಚೆನ್ನಾಗಿ ಕುದಿಬೇಕಿದು. ಅದು ಕುದ್ದಾಗ್ಲೇ ಉಪ್ಪು ಖಾರ ಎಲ್ಲ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿದ್ದೀವಲ್ಲ, ಆ ಫ್ಲೇವರ್ ಎಲ್ಲ ಚೆನ್ನಾಗಿ ಬಿಡಬೇಕು, ಆವಾಗಲೇ ಅದು ಟೇಸ್ಟಾಗಿರುತ್ತೆ. ಇನ್ನು ಫೈನಲ್ಲಾಗೆ ಈ ಥರ ನಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲ ಅಂತಲೇ ಹೇಳ್ಬೋದು. ಇನ್ನು ಇಲ್ಲಿ ಪಕ್ಕದ ಮನೆಯಲ್ಲಿ ಬೆಕ್ಕು ಮರಿ ಹಾಕಿತ್ತು, ಅದನ್ನು ಒಂದು ಕ್ಲಿಪ್ ತೊಗೊಂಡೆ. 4 ಮರಿ ಹಾಕಿದೆ, ಬಟ್ ಅದು ಓಡೋಗ್ಬಿಡ್ತು. ನನ್ನ ಮಕ್ಕಳು ಸೌಂಡ್ ಮಾಡೋ ಅಷ್ಟರಲ್ಲಿ 2 ಹೋಯಿತು, 2 ಆರಾಮಾಗಿ ಕುತ್ಕೊಂಡಿತ್ತು. ಇದನ್ನು ಕೂಡ ಶೇರ್ ಮಾಡ್ತಾಯಿದ್ದೀನಿ. Okay friends, thank you for watching. Take care, bye.